Doctor Aniket, facelift surgery ಮಾಡಿದ್ರೆ ಮಾರ್ಕ್ ಜಾಸ್ತಿ ಬೀಳತ್ತಾ, ಅದು ಎಲ್ಲರಿಗೂ ಗೊತ್ತಾಗತ್ತಾ? ಈಗ ನಂಗೆ ಸುಮಾರು ಜನ ಕೇಳ್ತಾರೆ. ಇದಕ್ಕೆ ಉತ್ತರ ಕೇಳೋಕ್ಕೆ ನಾವು doctor Aniket Venkatram, Venkat Center for Aesthetic Health, Bengaluru. So firstly, facelift ಅಂದರೆ ಏನು? ಅದು ಹೆಸರಲ್ಲೇ ಇದೆ, ಫೇಸ್ನ ಲಿಫ್ಟ್ ಮಾಡೋದು. ನಮಗೆ ವಯಸ್ಸಾಗ್ತಾ ಆಗ್ತಾ ನಮ್ಮ ಮುಖ ಚೇಂಜ್ ಆಗುತ್ತೆ. ನಾವು ಯಂಗ್ ಆಗಿದ್ದಾಗ ನಮ್ಮ ಫೇಸ್ ಒಂದು ಟ್ರಯಾಂಗಲ್ ಥರ ಇರುತ್ತೆ. ಸೊ ವಯಸ್ಸಾಗ್ತಾ ಆಗ್ತಾ ನಮ್ಮ ಫೇಸ್ ಚೇಂಜ್ ಆಗುತ್ತೆ. ಯಂಗ್ ಏಜಲ್ಲಿ ನಮ್ಮ ಫೇಸ್ ಒಂದು ಟ್ರಯಾಂಗಲ್ ಥರ ಇರುತ್ತೆ, ಎಲ್ಲ ಮೇಲ್ಗಡೆ ಇರುತ್ತೆ. ವಯಸ್ಸಾಗ್ತಾ ಆಗ್ತಾ ಎಲ್ಲ ಟಿಶ್ಯೂಸ್ ಕೆಳಗೆ ಬರೋಕ್ಕೆ ಶುರು ಆಗುತ್ತೆ, ಫೇಸ್ ನಮ್ಮ ಸ್ವಲ್ಪ ಸ್ಕ್ವೇರಿಶ್ ಆಗುತ್ತೆ. ಇದು ಮುಖದಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಕಾಣುತ್ತೆ. ಒಂದು ನಮ್ಮ ಐಬ್ರೋಸ್ ಮೇಲಿರೋದು ಕೆಳಗೆ ಬರುತ್ತೆ. ಸೆಕೆಂಡ್, ಕಣ್ಣು ಹತ್ರ ಇರೋದು ಟಿಶ್ಯೂ ಜಾಸ್ತಿ ಆಗುತ್ತೆ, ಕಣ್ಣು ಸ್ವಲ್ಪ ಬ್ಯಾಗಿನೆಸ್ ಕಾಣುತ್ತೆ. ಸೆಕೆಂಡು, ಇಲ್ಲಿ ಗೆರೆ ಬರುತ್ತೆ, ಟಿಶ್ಯೂಸ್ ಇಲ್ಲಿ ಬರುತ್ತೆ, ಜೌಲ್ಸ್ ಅಂತ ಕರಿತೀವಿ. ಕತ್ತು ಹಿಂಗೆ ಟೈಟ್ ಆಗಿರೋದು ಬದಲು ಹಿಂಗೆ ಕೆಳಗಡೆ ಸ್ಯಾಗ್ ಆಗೋಕ್ಕೆ ಶುರು ಆಗುತ್ತೆ. ಸೊ ಇದೆಲ್ಲ ಗ್ರಾವಿಟಿದ ಎಫೆಕ್ಟು ವಯಸ್ಸಾಗ್ತಾ ಆಗ್ತಾ. ಯಂಗರ್ ಏಜಲ್ಲಿ 30s and 40ಸಲ್ಲಿ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ಸಿಂದ ಇದನ್ನ ಎಲ್ಲ ವಾಸಿ ಮಾಡ್ಬೋದು. ಅದ್ರ ಬಗ್ಗೆ ನಮ್ಮ ಚಾನಲಲ್ಲೂ ಮಾತಾಡಿದ್ದೀವಿ. ಟೈಟ್ನಿಂಗ್ ಟ್ರೀಟ್ಮೆಂಟ್ಸ್ ಇರುತ್ತೆ, ಫಿಲ್ಲರ್ಸ್ ಇರುತ್ತೆ, ಥ್ರೆಡ್ಸ್ ಇರುತ್ತೆ. ಬಟ್ ಒಂದು ಸರ್ಟನ್ ಪಾಯಿಂಟ್ ಆದಮೇಲೆ 40s, 50s, 60ಸಲ್ಲಿ ಇದರಿಂದ ಅಷ್ಟೊಂದು ಎಫೆಕ್ಟ್ ಸಿಗಲ್ಲ. ಗ್ರಾವಿಟಿದ ಎಫೆಕ್ಟ್ ತುಂಬ ಜಾಸ್ತಿ ಆಗುತ್ತೆ, ಸ್ಯಾಗಿಂಗ್ ತುಂಬ ಜಾಸ್ತಿ ಆಗುತ್ತೆ. ಆವಾಗ ಫೇಸ್ ಲಿಫ್ಟಿಂದಾನೇ ಉಪಯೋಗ ಸಿಗುತ್ತೆ. ಸೊ ಈ ಥರ ಅಡ್ವಾನ್ಸ್ಡ್ ಏಜಿಂಗ್ ಇರುವಾಗ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ಸಿಂದ ಏನೂ ಎಫೆಕ್ಟ್ ಕಾಣಲ್ಲ. That is when the surgery is required. ಈಗ ಈ ಸರ್ಜರಿ ಮಾಡೋದು ಹೇಗೆ? ನಾನು ಹೇಳ್ದಂಗೆ ಫುಲ್ ಫೇಸ್ನ ನಾವು ಇಂಪ್ರೂವ್ ಮಾಡ್ತೀವಿ. ಐಬ್ರೋಸ್ ಕೆಳಗೆ ಬಂದಿದ್ದರೆ ಐಬ್ರೋಸ್ನ ಹಿಂಗೆ ಮೇಲ್ ತಗೋತೀವಿ. ಅದಕ್ಕೆ ಕಟ್ಟು ನಾವು ಕೂದಲು ಒಳಗಡೆ ಹಾಕ್ಬಿಟ್ಟು ಮಾಡೋದು. ಕಣ್ಣಲ್ಲಿ ಬ್ಯಾಗಿನೆಸ್ ಇದ್ದಾಗ ಬ್ಲೆಫ್ರೋಪ್ಲಾಸ್ಟಿ ಮಾಡಿಬಿಟ್ಟು ಅಲ್ಲಿ ಸ್ವಲ್ಪ ಸ್ಕಿನ್ ತೆಗಿತೀವಿ. ಬ್ಲೆಫ್ರೋಪ್ಲಾಸ್ಟಿ ಬಗ್ಗೆ ನಮ್ಮ ಅದರ್ ವೀಡಿಯೋಸ್ ನೀವು ನೋಡ್ಬೋದು. ಮುಖದಲ್ಲಿ ಕೊಬ್ಬು ಕಡಿಮೆ ಆಗಿದೆ, ನಾವು fat ಗ್ರಾಫ್ಟಿಂಗ್ ಮಾಡ್ತೀವಿ. ಹೊಟ್ಟೆಯಿಂದ ಕೊಬ್ಬು ತೆಗೆದ್ಬಿಟ್ಟು ಕೊಬ್ಬನ್ನ ಇಲ್ಲಿ ಹಾಕ್ತೀವಿ. ನಾವು ಫೇಸ್ ಲಿಫ್ಟ್ ಪ್ರಾಪರ್ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ನಾವು ಒಂದು ಕಟ್ಟು ಕಿವಿ ಮುಂದೆ ಹಿಂಗೆ ಮಾಡ್ತೀವಿ. ಸೊ ಕೂದಲು ಸುತ್ತಲೂ ಹಿಂಗೆ ಬರುತ್ತೆ ಮತ್ತು ಕಿವಿ ಮುಂದ್ಗಡೆ ಹಿಂಗೆ ಬರುತ್ತೆ. ಅದರಿಂದ ಈ ಫೇಸ್ ನಾವು ಲಿಫ್ಟ್ ಮಾಡ್ತೀವಿ. ಕತ್ತನ್ನು ಟೈಟ್ ಮಾಡಬೇಕಂದ್ರೆ ಕಿವಿ ಹಿಂದ್ಗಡೆಯಿಂದ ಹಿಂಗೆ ಒಂದು ಕಟ್ ತೊಗೊಂಡು ಹೋಗ್ತೀವಿ. ಸೊ ಈ ಆಪ್ರೇಷನ್ ಕಟ್ಟು ಇಲ್ಲಿ ನಾವು ಈ ಥರ ಹೈಡ್ ಮಾಡ್ತೀವಿ. ಸೊ ಈ ಕಟ್ ಮಾಡಿಬಿಟ್ಟು ಈ ಚರ್ಮನ ಮೇಲೆ ಎತ್ಬಿಟ್ಟು ನಾವು ಒಳಗಡೆ ಇರೋದು ಸ್ಯಾಗಿಂಗ್ ಟಿಶ್ಯೂಸ್ನ ನಾವು ಟೈಟನ್ ಮಾಡ್ತೀವಿ. ಈ ಟೈಟನ್ ಮಾಡೋದು ಬೇರೆ ಬೇರೆ ಥರ ಪ್ರೊಸೀಜರ್ಸ್ ಇರುತ್ತೆ. ನಾವು ಪೇಷಂಟ್ ಆ್ಯನಲೈಸ್ ಮಾಡಿಬಿಟ್ಟು ಯಾರಿಗೆ ಯಾವ ಪ್ರೊಸೀಜರ್ ಬೇಕೋ ಆ ಪ್ರಕಾರ ನಾವು ಮಾಡ್ತೀವಿ. ಸೊ ಟೈಟನ್ ಮಾಡಿಬಿಟ್ಟು ಆಮೇಲೆ ಏನು ಸ್ಕಿನ್ ಚರ್ಮ ಎಕ್ಸ್ಟ್ರಾ ಇರುತ್ತೋ ಆ ಚರ್ಮ ಎಕ್ಸ್ಟ್ರಾ ತೆಗೆದ್ಬಿಟ್ಟು ನಾವು ಹೊಲಿಗೆ ಹಾಕ್ತೀವಿ. ಈಗ ನೀವು ಕೇಳ್ತಾ ಇರ್ಬೋದು, ಡಾಕ್ಟರ್ ಈ ಥರ ಮುಖದ ಮೇಲೆ ಆಪರೇಷನ್ ಮಾಡ್ತಾ ಇದ್ದೀರಿ, ಇದು ಸೇಫಾ, ಏನಾದರೂ ಕಾಂಪ್ಲಿಕೇಶನ್ಸ್ ಆಗುತ್ತಾ? It is a very safe surgery. ನಿಮ್ಮ ಡಾಕ್ಟರ್ಗೆ ಈ ಸರ್ಜರಿ ಎಕ್ಸ್ಪೀರಿಯನ್ಸ್ ಇದ್ದರೆ ತುಂಬ ಸೇಫ್. ಇದು ಸರಿಯಾಗಿ ಮಾಡಿದ್ರೆ ನರ್ವ್ಸು, ಬ್ಲಡ್ ವೆಸಲ್ಸು ಅದೇನೋ ಆಪರೇಷನ್ ಫೀಲ್ಡಲ್ಲಿ ಬರೋದೇ ಇಲ್ಲ. ಸೊ ಯಾವುದೇ ಥರ ಡ್ಯಾಮೇಜ್ ಆಗೋದು, ಪ್ರಾಬ್ಲಮ್ ಆಗೋದು ಚಾನ್ಸ್ ಇರಲ್ಲ. ಸ್ವಲ್ಪ ಊತ ಇರುತ್ತೆ, ಸ್ವಲ್ಪ ಬ್ರೂಸಿಂಗ್ ಇರ್ಬೋದು, ಅದ್ರ ಬಗ್ಗೆ ನಾವು ಮಾತಾಡೋಣ. ಅದು ಕಾಂಪ್ಲಿಕೇಶನ್ ಅಲ್ಲ, ಅದು ನಾರ್ಮಲಿ ರಿಕವರಿ. ಹಾಂ, ನಿಮ್ಮ ಡಾಕ್ಟರ್ಗೆ ಇದು ಸರಿಯಾಗಿ ಮಾಡೋಕ್ಕೆ ಬರದೇ ಹೋದರೆ, ವಿಚಿತ್ರವಾಗಿ ಮಾಡದೆ ತುಂಬ ವಿಯರ್ಡಾಗಿ ತೆಗೆದ್ರೆ ಅವಾಗ ವಿಚಿತ್ರ ಕಾಣ್ಬೋದು. ಸೊ ಎಕ್ಸ್ಪೀರಿಯನ್ಸ್ ಸರ್ಜನಲ್ಲಿ ಇದು ನ್ಯಾಚುರಲ್ ರಿಸಲ್ಟ್ ಬಂದಾಗ ಯಾರಿಗೂ ಆಪ್ರೇಷನ್ ಆಗಿರೋದೇ ಗೊತ್ತಾಗಲ್ಲ. ಸೊ ಇದು ಆಪರೇಷನ್ ಆಗೋದು ಹೇಗೆ?
ಇದು ಸಾಮಾನ್ಯವಾಗಿ ಜನರಲ್ ಅನಸ್ತೀಷಿಯಲ್ ಮಾಡೋದು, ಲೋಕಲ್ ಅನಸ್ತೀಷಿಯಲ್ಲೂ ಮಾಡ್ಬೋದು. ಬರೀ ಮುಖ ಮಾಡ್ತಾ ಇದ್ದರೆ ಮಿನಿ facelift ಅಂತ ಕರಿತೀವಿ, ಆ ಥರ ಮಾಡ್ತಾ ಇದ್ದರೆ ಲೋಕಲ್ ಅನಸ್ತೀಷಿಯಲ್ಲೂ ಮಾಡ್ಬೋದು. ಇದಕ್ಕೆ ನೀವು ಆಪ್ರೇಷನ್ ಒಂದು ರಾತ್ರಿ ಅಡ್ಮಿಟ್ ಆಗಿರ್ತೀರಿ. ಇವತ್ತು ಆಪ್ರೇಷನ್ ಮಾಡಿದ್ರೆ ನಾಳೆ ಮನೆಗೆ ಹೋಗೋದು. ನೀವು 3-4 ಡೇಸಲ್ಲಿ ಚೆನ್ನಾಗಿ ಫೀಲ್ ಆಗ್ತೀರಿ. ಲ್ಯಾಪ್ಟಾಪಲ್ಲಿ ಕೆಲಸ ಮಾಡೋದು, ವರ್ಕ್ ಫ್ರಮ್ ಹೋಮ್ ಮಾಡೋದು 3-4 ಡೇಸಲ್ಲಿ ಮಾಡ್ಬೋದು. ನಾವು ಹೊಲಿಗೆಗಳು ಒಂದು ವಾರ ಆದಮೇಲೆ ತೆಗಿಯೋಕ್ಕೆ ಶುರು ಮಾಡ್ತೀವಿ. 10 ದಿವಸಕ್ಕೆಲ್ಲ ಹೊಲಿಗೆ ನಾವು ತೆಗೆದಿರ್ತೀವಿ. ಸಾಮಾನ್ಯವಾಗಿ 2 ವಾರಕ್ಕೆ ಯಾರಿಗೂ ಏನೋ ಆಪ್ರೇಷನ್ ಆಗಿರೋದು ಗೊತ್ತಾಗಲ್ಲ. ಸ್ವೆಲ್ಲಿಂಗು, ಊತ ಗೀತ ಎಲ್ಲ ಒಂದು ವಾರಕ್ಕೇ ಇಳ್ದಿರುತ್ತೆ, 2 ವಾರಕ್ಕೆ ಫುಲ್ ಇಳ್ದಿರುತ್ತೆ. 2 ವಾರ ಆದಮೇಲೆ ಆಚೆಗೆ ಹೋದಾಗ ಯಾರಿಗೂ ಆಪ್ರೇಷನ್ ಆಗಿರೋದು ಗೊತ್ತಾಗಲ್ಲ. ರಿಸಲ್ಟ್ ಇನ್ನೂ ಇವಾಲ್ವ್ ಆಗುತ್ತೆ. ಇನ್ನೂ ಸ್ವಲ್ಪ ಸ್ವೆಲ್ಲಿಂಗ್ ಫುಲ್ ಕಡಿಮೆ ಆಗೋಕ್ಕೆ ಒಂದು 2-3 ಮಂತ್ಸ್ ಆಗುತ್ತೆ. ಸೊ ಸಮ್ಮರಿ ಮಾಡೋಕ್ಕೆ ರಿಕವರಿ, ವಾಪಸ್ ಕೆಲಸ ಲ್ಯಾಪ್ಟಾಪಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡೋಕ್ಕೆ 2-3 ದಿವಸ ಸಾಕು. ಆಚೆ ಹೋಗ್ಬಿಟ್ಟು ಯಾರಿಗೂ ಆಪ್ರೇಷನ್ ಆಗಿರೋದು ಗೊತ್ತಾಗೋಕ್ಕೆ ಒಂದು 2-3 ವೀಕ್ಸ್ ಬೇಕಾಗುತ್ತೆ. ಫುಲ್ ರಿಸಲ್ಟ್ ಬರೋಕ್ಕೆ ಒಂದು 2-3 ಮಂತ್ಸ್ ಆಗುತ್ತೆ. ಈಗ ಮೇನ್ ಕ್ವೆಶನ್, ಈ ವಿಡಿಯೋ ಟಾಪಿಕ್ಕು, ಇದ್ರದ್ದು ಮಾರ್ಕ್ಸ್ ಹೇಗಿರುತ್ತೆ? ಇದ್ರದ್ದು ಮಾರ್ಕ್ಸ್ ತುಂಬ ಚೆನ್ನಾಗಿ ಹೀಲ್ ಆಗುತ್ತೆ, ಯಾರಿಗೂ ಈ ಆಪರೇಷನ್ ಗೊತ್ತಾಗಿರೋದು ಕಷ್ಟ. ಬಟ್ ಬರೀ ನಾನು ಹೇಳೋದಂತ ಅನ್ಕೋಬೇಡಿ, ನಮ್ಮ ಫೋಟೋಸನ್ನು ನೋಡಿ. ಈ ಪೇಷಂಟು ಆಪರೇಷನ್ ಆಗಿ ಒಂದು ವಾರಕ್ಕೆ ಈಗ ತಾನೇ ಹೊಲಿಗೆ ತೆಗೆದಿರೋದು. ಸೊ ಇಲ್ಲಿ ಮಾರ್ಕು ಸ್ವಲ್ಪ ಕಾಣ್ತಾ ಇದೆ, ಇನ್ನೂ ಫುಲ್ ಹೀಲಿಂಗ್ ಆಗಿಲ್ಲ. ಈಗ ಇನ್ನೊಂದು ಪೇಷಂಟು ಆಪರೇಷನ್ ಆಗಿ ಒಂದು ವರ್ಷಕ್ಕೆ, ಇಲ್ಲಿ ನೀವು ನೋಡ್ಬೋದು ಮಾರ್ಕ್ ಎಷ್ಟು ಚೆನ್ನಾಗಿ ಹೀಲ್ ಆಗಿದೆ, ಗೊತ್ತಾಗೋದೇ ಕಷ್ಟ. ಸೊ ಕ್ಲೋಸ್ ಡಿಸ್ಟೆನ್ಸಲ್ಲೂ ಈ ಮಾರ್ಕ್ ಕಾಣೋದು ವಿಪರೀತ ಕಷ್ಟ. ಹಾಂ, ಯಾರಿಗೂ ನಿಮಗೆ ಆಪರೇಷನ್ ಮಾಡಿರೋದಂತ ಗೊತ್ತಿದ್ದರೆ ಹತ್ತಿರ ಬಂದು ನೋಡಿದ್ರೆ ಅವಾಗ ಏನೋ ಒಂದು ಸಣ್ಣ ಮಾರ್ಕ್ ಕಾಣ್ಬೋದು. ಬಟ್ ಆ ಥರ ಇಲ್ಲದೆ ಹೋದರೆ ಈ ಮಾರ್ಕ್ ಗೊತ್ತಾಗೋದು ವಿಪರೀತ ಕಷ್ಟ. ಸೊ ಯಾರಿಗೂ ನಿಮಗೆ ಆಪರೇಷನ್ ಮಾಡಿಸಿದ್ದೀರಿ ಅಂತ ಗೊತ್ತಾಗಲ್ಲ. ಈಗ ನೀವು ಸ್ವಲ್ಪ ನಮ್ಮ ಸೆಂಟ್ರಲ್ಲಿ ಫೇಸ್ ಲಿಫ್ಟ್ ಮಾಡಿರೋದು ಪೇಷಂಟ್ಸು ಫೋಟೋಸು ನೋಡ್ಬೋದು. ಸೊ ನಿಮಗೆ ಈ ವಿಡಿಯೋ ಹೆಲ್ಪ್ ಆಯ್ತು ಅಂತ ಅನ್ಕೋತೀನಿ. ನಾ ಹೇಳ್ದಂಗೆ ನಿಮಗಿದು ಆಪ್ರೇಷನ್ ಮಾಡೋದು ಟೆನ್ಷನ್ ಇದ್ದರೆ, ಈ ಮಾರ್ಕ್ಸ್ ಹೇಗೆ ಕಾಣುತ್ತೆ ಅಂತ ಡೌಟ್ ಇದ್ದರೆ, let me tell you, ಈ ಮಾರ್ಕ್ಸ್ ಯಾರಿಗೂ ಏನೂ ಗೊತ್ತಾಗಿಲ್ಲ. ನಮ್ಮ ಸೆಂಟ್ರಲ್ಲಿ ನಾವು ಈ ಸರ್ಜರಿದು ಸುಮಾರು ಟೆಕ್ನಿಕ್ಸು ಬೇರೆ ಬೇರೆ ಕಡೆ ಕಲ್ತಿದ್ದೀವಿ. ಬೆಲ್ಜಿಯಮಲ್ಲಿ ಮ್ಯಾಕ್ಸ್ ಲಿಫ್ಟ್ ಅಂತ ಕಲ್ತಿದ್ದೀವಿ, USAಲಿ ನಾವು ಸ್ಮ್ಯಾಸೆಕ್ಟಮಿ ಅಂತ ಕಲ್ತಿದ್ದೀವಿ, ಡ್ಯೂಯಲ್ ಪ್ಲೇನ್ ಕಲ್ತಿದ್ದೀವಿ. ಸೊ ಯಾವ ಪೇಷಂಟ್ಗೆ ಯಾವ ಟೆಕ್ನಿಕ್ ಬೇಕೋ ಆ ಪ್ರಕಾರ ನಾವು ಆ್ಯನಲೈಸ್ ಮಾಡ್ಬಿಟ್ಟು.